ಹಲೋ.
TC uncle phone ಕೊಡಮ್ಮ, ಮಾತಾಡ್ತೀನಿ.
ಕೊಟ್ಟೆ ಅಂಕಲ್, ಒಂದು ನಿಮಿಷ.
ಏನು ಗೊತ್ತಾ ಸರ್, ಗಾಡಿ ಕೆಟ್ಟೋದ್ರೆ ಒಂದೇ ಗಾಡಿಗೆ.
ಹಲೋ.
ಸರ್ ನಮಸ್ಕಾರ, ನಾಗರಾಜ್ ಪ್ರಜಾವಾಣಿ.
ಹಾಂ, ಹೇಳಿ ಸರ್.
ಸರ್, ಇದು ಶ್ರೀರಂಗಪಟ್ಟಣದ 9 ಗಂಟೆ ಬಸ್ಸು ಏನೋ ಕೆಟ್ಟೋಗಿದೆ ಅಂದ್ರಿ ಸರ್?
ಹೌದು ಸರ್, ಗಾಡಿ ಕೆಟ್ಟೋಗಿದೆ.
ಹಾಂ.
ಅದಕ್ಕೆ ಬೇರೆ ಒಂದು 10 ಗಂಟೆಗೆ ಅಥವಾ 10:30 ಕಳಿಸ್ಕೊಡ್ತೀನಿ ಅಂತ ಅಂದರು.
ಹಾಂ ಹಾಂ.
ಹಾಗಾಗಿ ಹೋಗಿದೆ ಸರ್, ಬರಬೇಕು.
ಅಲ್ಲ, ಯಾಕೆಂದರೆ ಈಗ ಮಕ್ಕಳು ಎಲ್ಲ ಕಾಲೇಜಿಗೆ ಹೋಗ್ತಾರೆ, ಅರಕೆರೆ ಮತ್ತು ಶ್ರೀರಂಗಪಟ್ಟಣ.
ಹೌದು ಹೌದು ಸರ್, ಹೌದು ಹೌದು ಹೌದು.
ಹಾಗಾಗಿ ಬೇರೆ ಅರೇಂಜ್ ಮಾಡೋಕ್ಕಾಗಲ್ಲ ಸರ್?
ಬೇರೆ ಯಾವ ಗಾಡಿನೂ ಇಲ್ಲ ಸರ್ ಅರೇಂಜ್ ಮಾಡೋಕ್ಕೆ. ಡಿಪೋ ಇದ್ದರೆ ಮಾಡ್ಬೋದು, ಡಿಪೋನೇ ಇಲ್ವಲ್ಲ ಸರ್ ಇಲ್ಲಿ.
ಹಾಂ ಹಾಂ, ಹಾಂ ಹೌದು, ಈಗ ಶ್ರೀರಂಗಪಟ್ಟಣದಿಂದಲೇ ಬರಬೇಕಾ?
ಹಾಂ, ಹೌದು ಸರ್, ಅಲ್ಲಿಂದ ಬರಬೇಕು.
ಹಾಂ ಹಾಂ. ಏನಾಗಿದೆ ಸರ್ ಅದು?
ಅದು ಮಿಷಿನ್ ಎಲ್ಲ ಕೆಟ್ಟೋಗ್ಬಿಟ್ಟು ಮತ್ತೆ ಅವರು ಮೆಕ್ಯಾನಿಕ್ಸ್ ಏನೋ ಬರ್ತಾರೆ, ಮತ್ತು ಇದರೆಲ್ಲ ರೆಡಿ ಮಾಡಿಕೊಂಡು ನಾವೇ ತೊಗೊಂಡು ಬರಬೇಕು ಅಂತ ಹೇಳಿದ್ರು.
ಹಾಂ ಹಾಂ.
ಹಾಂ, ಹೀಗಾಗಿದೆ ಸರ್.
ಹಾಂ, ಮತ್ತೆ ಅದು ಬಿಟ್ಟರೆ ಯಾವ್ದು ಬಸ್ ಇಲ್ಲ?
ಅದು ಬಿಟ್ಟರೆ ಸದ್ಯಕ್ಕೆ ಯಾವುದಿಲ್ಲ ಸರ್ ಈಗ.
ಅದನ್ನೇ ರೆಡಿ ಮಾಡ್ಕೊಂಡು ತೊಗೊಂಡೋಗ್ಬೇಕಾ?
ಹಾಂ, ಅದೇ ರೆಡಿ ಮಾಡ್ಕೊಂಡು ತೊಗೊಂಡೋಗ್ಬೇಕು.
ಓಕೆ ಓಕೆ. ಅಲ್ಲ, ಬೇರೆ ಬಸ್ ಅರೇಂಜ್ ಮಾಡೋದಲ್ಲ ಸರ್?
ಇಲ್ಲ ಸರ್, ಗಾಡಿಗಳೆಲ್ಲಿದೆ ಸರ್ ಇಲ್ಲಿ?
ಹಾಂ ಹಾಂ. ಓಕೆ ಓಕೆ. ಅದಕ್ಕೆ ಮಕ್ಕಳು ಫೋನ್ ಮಾಡಿದರು.
ಹಾಂ, ಹೌದು ಸರ್, ಹೌದು ಹೌದು ಹೌದು. ಬಟ್ ನಾವು ಈಗ ಅವರಿಗೆ ಫೋನ್ ಮಾಡಿದ್ವಿ ಡ್ರೈವರ್ ಕಂಡಕ್ಟ್ರಿಗೆ, ಅಣ್ಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ರೆಡಿ ಮಾಡಿಸ್ಬಿಟ್ಟು ತೊಗೊಬರ್ತೀವಣ್ಣ ಅಂತ ಹೇಳಿದ್ರು ಅಷ್ಟೇ.
ಹಾಂ ಹಾಂ. ಎಲ್ಲಿ ಕೆಟ್ಟೋಗಿದೆ ಸರ್ ಅದು?
ಸರ್, ಅಲ್ಲೇ ಪಟ್ಟಣದಿಂದ ಮುಂದೆ.
ಯಾವ ಊರು?
ಸರ್.